ವ ವ ವ ಕ ಗಡಿ ಗಡಿ ವ ವ ಬ ಬ ಗಡಿ ಬಕ ಬಕ. ವಾ, ಒಳ್ಳೆ ಕಾಟ ಆಗೋದಲ್ಲಪ್ಪ ಅದು. ಅಲ್ಲೋ, ಪ್ಲಾಸ್ಟಿಕ್ದು. ಗಡಿ ಬಕ ಗಡಿ ಬಕ. ಅದು ಪ್ಲಾಸ್ಟಿಕ್, ಅದು ಗಾಜಿಂದ ಒಡೆದೋತೈತೆ. ಬಾಯ್ ಮುಚ್ಕೊಂಡ್ ಬರಲೇ. ಹೇಳಿ ಮಾತೇ ಕೇಳಲ್ಲ ಇದು. ತುಳ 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 ಅಂತತದೆ. ಏ ಏತ ಏತು, ನಾನು ಬಂದು ಬಿಟ್ರೆ ಹೆಂಗಿರ್ಬೇಕು? ನಾ ಬತ್ತಿ ಬಿಟ್ಟು, ನಾನು ಬಿಟ್ಟು ಏತ ನೀನ. ಹಾ, ಬಿಡ್ತೀಯ ಏಟ? ಎಸ್ ಮತ್ತು ಹ್ಮ್ ಶ ಮಾತಪ್ಪ ನೀನ. ಶ ಅನ್ನೋದು ಬೇರೆ ಕಲ್ಕೊಂತಾನೆ. ಶ ಅನ್ನೋದು. ಹ್ಮ್ ಏತ ಗಳಿ ಗಳಿ ಏತ ಗಳಿ ಏತ ಗಳಿ. ನಾಲ್ಕು ಬಾರ, ಯಾರು ಇಲ್ಲ. ಅಮ್ಮ, ಉಪ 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 ರೂಪನೂ ಇಲ್ಲ, ರೂಪನೂ ಇಲ್ಲ. ಬರ ಕೆಳಗಡೆ. ಉಪ ನುಡ ಉಪ ನುಡ. ಏಯ್, ರೂಪನೂ ಇಲ್ಲ, ರೂಪನೂ ಇಲ್ಲ. ಬರ ಇಲ್ಲ, ಇಲ್ಲ, ಕೆಳಗಡೆ. ಉಪ ಬೊಳ್ಳಾಣ ಮಗನು ಇವನು, ಕಮ್ಮಿ ಆದ ಸ್ವಾಮಿ ಎಲ್ಲ ಇವನು. ಉಪ ಬಾ, ಉಪ ಬಾ ಬಾ.
ಅತ್ತೆ.
ಮಮ್ಮ, ಮಾವ, ಮಾವ.
ಓ.
ಹಾ, ರಘು, ಯಾವಾಗ ಬಂದಪ್ಪ? ಹೆಂಗದಪ್ಪ ಹೊಸ ಊರು, ಹೊಸ ಹೈಸ್ಕೂಲು, ಹೊಸ ಮನೆ, ಹೊಸ ಹೆಂಡತಿ, ಹೆಂಗದೆ?
ಯಾಕತ್ತೆ ಏನೇನೋ ಮಾತಾಡ್ತೀರಾ? ಹಾಂ, ಜೊತೆಗಿದ್ದ ಮಟ್ಟಕ್ಕೆ ಏನು ಅವ್ರನ್ನ ಮದುವೆ ಆಗ್ಬಿಡ್ತಾರಾ? ಒಂದು ಹೆಣ್ಣು ಒಂದು ಜೊತೆಗಿದ್ರೆ ಅದೇ ತಪ್ಪಾ?
ಅಲ್ಲ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೆ ನೋಡ್ಕೊಂಡು ಬಂದು ನೀನು ನೀರಿಲ್ಲ ಅಂತ ನೆಪ ಹೊಡ್ಬಿಟ್ಟು ಹೋಗಿ ನೀನು ಅಲ್ಲಿ ಸೇರ್ಕೊಂಡ್ರೆ ಇನ್ನು ನಾವೇನ್ ಹೇಳ್ಬೇಕು ನಿನ್ ಕೈಲಿ? ಏನ್ ಹೇಳ್ಬೇಕಪ್ಪ? ನಿನ್ ಗತಿ ಇಲ್ಲ ನಿಂಕ. ದುಡ್ಡು ಕೊಟ್ರೆ ನೀರ್ ಸಿಕ್ಕಲ್ಲ ಅಂತದ? ಹೆಂಡ್ತಿನ ಕರ್ಕೊಂಡೋಗಿ ಇಟ್ಕೊಂಡಿದ್ರೆ ಇವತ್ತು ಮಾತಾಡೋಂಥದ್ದು ಏನಿತ್ತು? ಹಾ?
ಅತ್ತೆ, ರೂಪನು ರುದ್ರನು ಶಿವನ್ನ ಕಳಿಸ್ಕೊಟ್ರತ್ತೆ. ನಾನು ಸರಸ್ವತಿನ ಮಕ್ಕಳನ್ನ ಕರ್ಕೊಂಡು ಆ ಊರಿಗೆ ಹೋಗ್ತೀನಿ, ಮನೆ ಎಲ್ಲ ಮಾಡಿದ್ದೀನಿ.
ನೋಡಪ್ಪ, ರುದ್ರನು ಶಿವನು ಕೋಪದಾಗವ್ರ ಅವರು. ನೀನ್ ಸುಮ್ಮನೆ ಏ ಅಲ್ಲೆಲ್ಲ ನಡೆದಿರ್ತದೆ, ಅವ್ರು ಹೆಂಗ್ ಹೇಳ್ತಾರ ಅಂತ ಕೇಳು.
ಏಯ್,
ಏಯ್, ಸುಮ್ಮನೆ ಯಾಕೋ ಶಿವ?
ಏನಕ್ಕ ನಮ್ಮನೆ ಬಾಗಿಲು ಬಂದಿರೋದು? ಹಾಂ, ಏನಕ್ಕೆ ಬಂದಿರೋದು?
ಶಿವ, ಬಾಯಿ ಮುಚ್ಕೊಂಡಿರ್ಬೇಕು, ನಿಮ್ಮ ಮನೆ ಅಳಿನ.
ನಂಗೂ ಗೊತ್ತಮ್ಮ ಮನೆ ಅಳೀನು ಅಂತ, ಅವ್ನು ಉಳಿಸ್ಕೊಬೇಕಾಯ್ತಲ್ಲ.
ಏನೋ ಕೆಟ್ಗಳಿಗೆ ಆಗೋಗತ್ತೆ, ಸುಮ್ಮನೆ ಇರ್ಬೇಕು.
ಏನಕ್ಕ ಏನಕ್ಕೆ ಬಂದಿರೋದು? ಇವಾಗ ನಮ್ಮ ಅಕ್ಕನ ಬರಲ್ಲ ಅಂತ ಹೇಳಿದ್ಲಲ್ಲ, ಇವಾಗ ಇಲ್ಲೇನು ಕೆಲಸ ನಿಂಗೆ?
ಬಿಡ ಅವನ್ನ, ಬಿಡ ರಘುನ್, ಬಿಡು ಶಿವ.
ರುದ್ರ, ಸುಮ್ಮನೆ ಇರು. ರುದ್ರ, ಸುಮ್ಮನೆ ಇರು.
ಏ, ನೀನ್ಯಾಕೋ? ಹಾ?
ರೂಪ, ಸುಮ್ಮನೆ ಬಿಡು, ಇಲ್ಲಾಂದ್ರೆ ನಿಂಗೆ ಬೀಳ್ತವೆ ಎಟ್ಗಳು.
ರುದ್ರ, ಆಗಿದ್ದಾಗೋಗೈತೆ. ಆವಾಗ ಮುಂಚೆ ಎಲ್ಲ ಏನು ಮಾಡ್ತಾ ಇದ್ರಿ ನೀವು? ಹಾಂ, ಸುಮ್ಮನೆ ಇರಬೇಕು.
ಬಿಡು ಅಂತಂದ್ರೆ ತಿರ್ಗಾ ಕರ್ತಪುರಾಣ ತೆಗಿತಾ ಇದೆಯಾ?
ರುದ್ರ, ಬಾಬಾ, ಇವಾಗ ಏನು ಮಾಡ್ಬೇಕಂತಿದ್ದೀರಾ? ಹಾಂ?
ಅಲ್ಲ, ಇವನ್ಗೆ ಏನು ಕಡಿಮೆ ಮಾಡೋರಂತಮ್ಮ? ಏನು ಕಡಿಮೆ ಮಾಡೋರಂತ ಇವನು ಇನ್ನೊಬ್ಬ ಹೆಂಗ್ಸತ್ರ ಕೊಡೋಗಿದ್ದು? ಅಲ್ಲ, ಇಷ್ಟು ದಿನ ಆಯ್ತು ನಿಮ್ಮ ಅಪ್ಪನವರು ಒಂದು ಜೊತೆ ವಾಲೆ ಕೊಡಲಿಲ್ಲ ನಿನ್ನ ಕಿವಿಗೆ. ನಾನು ಹೋಗ್ಬೋದಾಗಿತ್ತಲ್ಲ ನಿನ್ನ ಬಿಟ್ಬಿಟ್ಟು. ಹಾಂ, ಜಾತಿ ಹುಟ್ಟೋರು ನಾವು.
ಇವನಂಗೆ ಕಚ್ಚಡ ಅಲ್ಲ ನಾವು. ನನಗೆ ಬರ್ತಾ ಇದ್ದ ಕೋಪಕ್ಕೆ ಅಲ್ಲಿಗೆ ಹೋಗಿ ಕತ್ತರಿಸ್ಬೇಕಂತಿದ್ದೀನಿ, ಅಪ್ಪನ ಮಕ ನೋಡ್ಕೊಂಡು ಸುಮ್ಮನೆ ಬಿಟ್ಟಿದ್ದೀನಿ.
ಹೇಳಿದ್ ಮಾತು ಕೇಳ್ಬೇಕು. ಬರ್ರಿ ಬಾಯಿ ಮುಚ್ಕೊಂಡು ಈ ಕಡೆಕ. ನಿಮ್ಮ ಅಪ್ಪನ್ ಮಾತಾಡ್ತಾನಲ್ಲ, ಇನ್ನೇ ನಿಮ್ದಲ್ಲೇ.
ಲೇ ಯಾಕ್ರೋ ರುದ್ರ ಶಿವ, ಬಿಡ್ರಪ್ಪ, ಬಿಡ್ರ ಬಿಡ್ರ. ಯಾಕೆ ಇವಾಗ? ಹಾಂ, ಇವಾಗ ಅವನು ಏನು ಮಾಡ್ಬೇಕಂತಿದ್ರೆ? ಪ್ರಾಣಗಿನ ತೆಗಿಬೇಕಂತಿದ್ದೀರಾ? ಬಿಟ್ಬಿಡ್ರಿ. ಅವನು ತಪ್ಪು ಮಾಡವನೇ ಅವನು ಅನ್ಭೋಗ್ಸ್ಕೊಂತಾನೆ. ಬಿಟ್ಬಿಡ್ರಿ ಅವನ ಪಾಡ್ಕ ಅವನ್ನ.
ಯಾಕತ್ತ ಬಿಡ್ಬೇಕು? ಒಂದು ಕೈಯ ಒಂದು ಕಾಲ ಮುರಿದು ತಗೊಂಡೋಗಿ ಮನೆಗೆ ಹಾಕ್ತೀನಿ, ಬಿದ್ದಿರ್ಲಿ ಬಿಡು ಅಲ್ಲೇ.
ಇಲ್ದಿದ್ದ ಬಾಧೆ ಅವಳು ಕಿಕ್ರಪ್ಪ, ಇಲ್ದಿದ್ದ ಬಾಧೆ ಅವಳು ಕಿಕ್ರಿ. ಇವಾಗ ಕಣ್ಣಿಗೆ ಕೊಡಿ ಕರ್ಸ್ತಾವಳೆ, ತಿಂದಿರ ಉಂದಿರ ಯಪ್ಪನ್ ಕಟ್ಕೊಂಡು. ಇನ್ನು ಹಂಗೊಂದು ಕೆಲಸ ಮಾಡ್ರಿ, ಕೊರ್ಗಿ ಕೊರ್ಗಿ ಅಲ್ಲೇ ಸತ್ತೋಗ್ಬಿಡ್ಲ ಅವಳು. ಆ ಮಕ್ಕಳು ಬೀದಿ ಪಾಲಾಗ್ಬಿಡ್ಲಿ. ಬರೀ ಕಡೆ ನಿಮ್ಮ ಅಪ್ಪನ ನಮ್ಮ ಹೇಳಿದ್ನಲ್ಲ, ಎಲ್ಲ ಸರಸ್ವತಿಗೆ ಬಿಟ್ಟಿದ್ದೀನಿ, ಸರಸ್ವತಿನ ಮಾತಾಡ್ಲಿ ಅಂತ.
ಏನ್ ಹೇಳಿದ್ಲೆ ಸರಸ್ವತಿ?
ಇವನು ಅಲ್ಲಿಗೆ ಬಾ ಅಂತ ಏನೋ ಕೂಗಿದ್ನೇನೋ, ಅವಳು ಬರಲ್ಲ ಅಂತಂದ್ಲು. ಆಯಿತು, ನಿಮ್ಗೆಲ್ಲ ಕೋಪ ಬಂದೈತೆ, ನಾನು ಒಪ್ಕೊಂತೀನಿ. ಈ ಒಂದ್ಸತಿ ನನಗೆ ಕ್ಷಮಿಸ್ಬಿಟ್ರಿ, ಸರಸ್ವತಿನ ಮಕ್ಕಳನ್ನ ನನ್ನ ಜೊತೆ ಕಳ್ಸ್ಕೊಟ್ರಿ. ಮನೆ ಹತ್ರ ಹೇಳಿದ್ದೀನಿ ನಿಂಕ, ಸರಸ್ವತಿನ ನಿನ್ನ ಜೊತೆ ಕಳ್ಸಲ್ಲ, ಮಕ್ಕಳನ್ನೂ ಕಳ್ಸಲ್ಲ ಅಂತ. ತಿರ್ಗಾ ಇಲ್ಲಿಗೆ ಬಂದಿದ್ಯಾ, ಮಾತು ಮಾತಾಡ್ತಾ ಇದ್ಯಾ?
ನಿನ್ನ ಜೊತೆಗೆ ಯಾಕೋ ಕಳಿಸ್ಬೇಕು ನಾವು? ನಿನ್ನ ಜೊತೆಗೆ ಯಾಕೆ ಕಳಿಸ್ಬೇಕು? ಏನಾದರೂ ಹೆಚ್ಚು ಕಡಿಮೆ ಮಾಡ್ಬಿಡಕ್ಕ? ಹಾಂ, ಇವಾಗ ನಮ್ಮ ಅಕ್ಕನಿರೋದಕ್ಕೆ ತಾನೇ ನಿಂಗಿದೆಲ್ಲ ಆ ಥರದ. ಅವಳೇ ಇಲ್ಲ ಅಂತಂದ್ರೆ ಯಾರು ನೀನು ಮಾತಾಡ್ಸಲ್ಲ. ಹಾಂ, ಅದನ್ನು ತಿಳ್ಕೊಂಡು ಇವಾಗ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಕು ಅಂತಿದ್ಯಾ? ಏಯ್, ನಾವೇನು ಅಷ್ಟೊಂದು ದಡ್ರಲ್ಲ, ಕಳ್ಸಲ್ಲ ನಮ್ಮ ಅಕ್ಕನ್ನ.
ಶಿವ ರುದ್ರ ಬಿಡ್ರಿ, ಬರ್ರಿ ಕಡೆಕ. ಗೌರಿ
ಏನು?
ಲೈ, ಅವ್ರನ್ನ ಬಿಡು ಅಂತೇಳಿ, ಬಿಡು ಅಂತೇಳು. ಅವನೇನು ತಿರ್ಗಿ ಹೆಚ್ಚು ಕಮ್ಮಿ ಏನಾರು ಮಾಡ್ಕೊಂಡ್ರೆ ಏನೇ ಮಾಡೋದು?
ಒಳ್ಳೆ ಅದು ನಿಜವೇ. ಏನ ಪ್ರಾಣಕ್ಕೆ ಏನ್ ತೊಂದರೆ ಮಾಡ್ಕೊಂಬಿಟ್ರೆ? ಲೇ ಶಿವ, ಬಾರ ಇಲ್ಲಿ.
ಏನಮ್ಮ?
ಲೇ, ನೀವೆಲ್ಲ ಹಿಂಗ್ ಮಾಡಿದ್ರೆ ಅವ್ನ ಪ್ರಾಣಕ್ಕೆ ಏನೇನ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಏನ್ರ ಮಾಡ್ತೀರಾ? ಹಾ, ಏನ್ ಮಾಡ್ತೀರಾ ನೀವು?
ಅವನಪ್ಪ ಶಿವ ಅದೊಂದು ಕೆಲಸ ಮಾಡ್ಬಿಟ್ಟರು, ಪ್ರಾಣಕ್ಕೆ ಏನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾನೋ, ಸುಮ್ಮನೆ ಇರೋ.
ಯಾಕಮ್ಮ?
ಲೇ, ಬಾಯ್ ಮುಚ್ಕೊಂಡಿದ್ದ ರುದ್ರ, ಪ್ರಾಣಕ್ಕೆ ಏನ್ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನ್ ಮಾಡ್ತೀರಾ ನೀವು? ಹಾ, ನಿಮ್ಮ ಅಪ್ಪನ ಹಂಗೆ ಕೊರ್ಗಿ ಕೊರ್ಗಿ ಇದಾಗ್ಬಿಡ್ತಾನೆ ಅಷ್ಟೇ. ಇನ್ನ ಬಾಯಿ ಮುಚ್ಕೊಂಡು ಏನೋ ಸಮಾಧಾನ ಮಾಡಿ ಕಳ್ಸಿ.
ನೋಡೋಗು, ಆಗಿದ್ದಾಗೋಯ್ತು, ಅವ್ರದ್ದೇನು ತಪ್ಪಿಲ್ಲ, ತಪ್ಪೆಲ್ಲ ನಿಂದೆ. ಎಲ್ಲ ಕರೆಕ್ಟಾಗಿ ಚೆನ್ನಾಗೇ ಇತ್ರಲ್ಲ ನೀವೆಲ್ಲನೂ. ನೀನು ಮಾಡಿದ ಕೆಲಸ ಇವಾಗ ಎಲ್ಲರೂ ಅನ್ಭೋಗ್ಸಂಗಾಯ್ತು. ಒಂದೆರಡು ದಿವಸ ನಿನ್ನ ಪಾಡಕ್ಕೆ ನೀನು ಇದ್ಬಿಡು, ಬಿಟ್ಬಿಡು ಅವಳ ಪಾಡ್ಕ ಅವಳನ್ನ, ಎಲ್ಲ ಸರಿ ಹೋಗ್ತೈತೆ, ಆಮೇಲೆ ಬರಿಯಂತೆ. ಈ ಸದ್ಯಕ್ಕೆ ಸುಮ್ಮನೆ ಇದ್ಬಿಡು ನೀನು, ನನ್ನ ಮಾತು ಕೇಳುವ.
ಏನಪ್ಪ ರಘು, ನಿಮ್ಮ ಮನೆ ಹೇಳ್ದಂಗೆ ಇವಾಗ ಪಾಪ.
ಎಲ್ಲರೂ ಅಷ್ಟು ಕೋಪ ತಗೋರೆ, ಸುಮ್ಮನೆ ನೀನು ಹೋಗು, ಎಲ್ಲ ಸರಿ ಹೋಗ್ತದೆ, ಹೋಗು ಒಂದೆರಡು ದಿವಸ ಅಷ್ಟೇ. ಏನು ಮಾಡ್ತೀಯಪ್ಪ, ನೀನು ಮಾಡಿದ ತಪ್ಪು. ಹಾಂ, ಏನು ಬೇಕಾದರೂ ಹಂಚ್ಕೊಂತಾರಂತೆ, ಕಟ್ಕೊಂಡಿರೋ ಗಂಡನ ಹಂಚ್ಕೊಂಡನಂತೆ. ಏನು ಮಾಡೋದು, ಹೆಣ್ಣು ಕುಲನೇ ಹಂಗೆ.
ನಮ್ಮ ಅತ್ತೆ ನಿಂಗೆ ಹೇಳ್ತಾವಳೆ, ನಮ್ಮ ಮಾವನ್ ಕೈ ಇಬ್ರು ಹೆಂಡ್ರುಗಳು ಅಂತ ಅಂತಂತೇನೋ. ನಾವಿಬ್ರು ಇಷ್ಟಪಟ್ಟಿದ್ದು ಮದುವೆ ಆಗ್ಬೇಕು ಅಂತ ಅನ್ನೋಷ್ಟೊಳಗಾಗಿ ಅಂಬುಜಮ್ಮನ ಅವ್ರ ಅಪ್ಪನ ಅವ್ರ ಅಮ್ಮನ ಮಾಡ್ಬಿಟ್ರು. ಏನು ಮಾಡೋಕ್ಕಾಗಲ್ಲ. ಹ್ಮ್ ಆದ್ರೂ ನನ್ನ ಗಂಡ ನಂಗೆ ಯಾವತ್ತೂ ಮೋಸ ಮಾಡಿಲ್ಲಪ್ಪ, ಮೋಸ ಮಾಡಿಲ್ಲ.
ನೂರು ವರ್ಷ ಇನ್ನ ಚೆನ್ನಾಗಿರ್ಲಿ ಅಪ್ಪನ, ಭಗವಂತನ ಆಯುಷ ಆರೋಗ್ಯ ಕೊಟ್ಟು. ನನಗೆ ಯಾವತ್ತೂ ಮೋಸ ಮಾಡ್ದೋನೆ ಅಲ್ಲಪ್ಪ, ಇರೋದನ್ನ ಹೇಳ್ಬೇಕು.
ಪೆದ್ಮುಂಡನ್ ಕಟ್ಕೊಂಡು ಅಯ್ಯೋ ನೀನು ಹೋಗಪ್ಪ, ಯಾರನ್ನ ಬೇರೆಯವ್ರು ನೋಡ್ಕೋಗು. ಏನಕ್ಕ ಪೆದ್ದಿ ಜೊತೆಗಿತ್ತೀಯ? ಒಂದೆರಡು ದಿವಸ ಸರತ್ತದೆ, ನಿನ್ನ ಪಾಡಕ್ಕೆ ನೀನು ಹೋಗಪ್ಪ, ಕೆಲ್ಸಕ್ಕೆ ಹೋಗಿ ನೀನು ಹೋಗಿ, ಎಲ್ಲ ಸರತ್ತದೆ ಹೋಗು. ಇಲ್ಲ ಇವತ್ತು ಇದ್ಬಿಟ್ಟು ನಾಳೆ ಓದ್ತೀಯನೋ ನೋಡು. ಇವತ್ತು ಇದ್ಬಿಟ್ಟು ಸರಸ್ವತಿ ಕೂಡ ಮಾತಾಡ್ಬಿಟ್ಟು ಆಮೇಲೆ ಹೋಗಿ ಬಿಡು. ಹಾಗೆ ಮಾಡಪ್ಪ, ಇವತ್ತು ರಾತ್ರಿ ಇರುವ ಸರಸ್ವತಿನ ಮಾತಾಡ್ಸುವ ನೋಡ ಏನು ಹೇಳ್ತಾಳೆ ಏನೋ, ಇನ್ನೊಂದ್ಕಿತ ಮಾತಾಡ್ಸು. ಎಲ್ಲ ತಪ್ಪು ನಿಂದೆ ರಘುವಣ್ಣ, ನಿಜವಾಗ್ಲೂ ನಿಂದೆ. ಯಾಕಣ್ಣ ಇಂಥ ದುರ್ಬುದ್ಧಿ ಬಂದ್ಬಿಡ್ತು ನಿಂಕ? ಹಾಂ, ಯಾಕಿಂಥ ದುರ್ಬುದ್ಧಿ ಬಂತು? ಸರಸ್ವತಿಗಿಂತಲೂ ಎಂತಿ ಬೇಕಾ? ಏನೋ ಹೋಗಪ್ಪ, ನಮ್ಮ ಮನೆ ಬರೋನೇ ಚೆನ್ನಾಗಿಲ್ಲ, ನಿನ್ನಿಂದ ನನಗೆಲ್ಲ ನೋವು. ಇವಾಗ ಸೀದಾ ನೀನು ನಿಮ್ಮ ಮನೆಗೆ ಹೋಗಬೇಡ, ನಿಮ್ಮ ಮಾವನವ್ರ ಮನೆಗೆ ಹೋಗು. ನಾವು ಹೇಳ್ದಂಗೆ ಕೇಳುವ, ಅಲ್ಲಿಗೆ ಹೋಗು. ಅವ್ರು ಯಾರ್ಯಾರು ಏನೇನು ಅಂತಾರೋ ಅನ್ಸ್ಕೊ, ಸುಮ್ಮನೆ ಇದ್ಬಿಡು. ಬೆಳಗ್ಗೆ ನಿನ್ನ ಪಾಡಕ್ಕೆ ನೀನು ಹೋಗಿ ಅಂತೆ. ಸರಿ ಅತ್ತೆ ಆಯಿತು. ಶಿವ ರುದ್ರ ನನ್ನ ಜೊತೆಗೆ ಬನ್ನಿರಿ. ಬತ್ತಾರೋ ಬತ್ತಾರೋ. ಏಯ್ ಹೋಗ್ರಿ ಇಬ್ಬರು ರಘು ಜೊತೆಗೆ ಹೋಗ್ರಿ. ಹ್ಞೂ ಸರಿ ನಮ್ಮ ಆಯಿತು, ಕರ್ಕೊಂಡೋಗ್ರಿ. ಹೋಗಪ್ಪ, ಬತ್ತಾರೋಗು. ಬಾ ರಘು. ಅಯ್ಯೋ ನೀನು ಹೇಳಿಲ್ಲ ಅಂತಂದಿದ್ರೆ ಇವ್ರು ಎರಡೆರಡು ಬಾಸ್ ಬಿಡೋರಲ್ಲೇ. ಅಯ್ಯೋ ಬಾಸೋದೇನೋ ಏನೋ ನಾನು ಬರ್ಸ್ತೀನಿ ಇಟ್ಕೊಂಡು, ಅದಕ್ಕೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಏನೋ ಮಾಡೋದು? ಹಾಂ, ಕಾಪ್ದಾಗ ಕೊಯ್ಕೊಂಡಿರೋ ಮೂಗ್ ತಿರ್ಗಿ ಬರ್ತದ? ಅದೇ ಒಂದು ದಿಗ್ಲು ನಂಗೆ ಅಷ್ಟೇ. ತಿರ್ಗಿನ ಜೀವನ ಪರ್ಯಂತ ಅವಳು ಕೊರಗ್ತಾಳೆ, ಇನ್ನು ಅವ್ರ ಅಪ್ಪನೂ ಕೊರಗ್ತಾನೆ, ಅಯ್ಯೋ ನನ್ನ ಮಗಳಿಗೆ ಹಿಂಗಾಗೋಯ್ತಲ್ಲ ಅಂತ. ಹಂಗಾದ್ರೆ ನಿನ್ನ ಮಗನ ಯೋಚನೆ ನಿಂಗಿಲ್ಲ. ಯಾಕೆ ಹಂಗೆ ಹೇಳ್ತೀಯ ಗೌರಿ? ಯಾಕೆ ಹಂಗೆ ಹೇಳ್ತೀಯ? ನನ್ನ ಮಗನ ಎಲ್ಲೋ ಚೆನ್ನಾಗವನೆ ಅಂತ ನಾನು ಆಸೆ ಇಟ್ಕೊಂಡಿದ್ನಿ ಎಷ್ಟು, ಇವ್ನು ನೋಡಿದ್ರೆ ಇಂಥ ಕೆಲಸ ಮಾಡ್ಬಿಟ್ನು. ಎಷ್ಟು ಅವಮಾನ ತಿಳಿದ, ಎಷ್ಟೆಷ್ಟು ಜನ ಎಷ್ಟೆಷ್ಟು ಮಾತಾಡ್ತಾವ್ರೆ ಅಪ್ಪನಂಗೆ ಮಗನೂ ಅಂತ. ಪಂಡಿತರ ಅಂಗಡಿ ಮುಂದೆ ಓಡಾಡೋದೇ ಬಿಟ್ಬಿಟ್ಟಿದ್ದೀನಿ. ಅವರು ಇವ್ರು ಬಂದು ಅಂಗಡಿ ಹತ್ರ ಕೂತ್ಕೊಂತಾರೆ, ಎಂತೆಂಥ ಮಾತುಗಳು ಮಾತಾಡ್ತಾರೆ. ನನ್ನ ಮನ್ಸಿಗೆ ಎಷ್ಟು ನೋವಾಗಲ್ಲ. ಇದೆಲ್ಲ ಬೇಕಾಗಿತ್ತೇನೆ ಇವನ್ಕ? ಇದೆಲ್ಲ ಬೇಕಾಗಿತ್ತಾ? ಅಲ್ಲೇ ಅಮ್ಮ ಎಲ್ಲರೂ ಸೇರಿ ತಗೊಂಡೋಗ್ಬಿಟ್ಟು ಹತ್ತಿಕ್ಲು ಹುಡುಗಿನ ಇವನು ಚೆನ್ನಾಗಿ ಹುಡುಗನ್ ಕಟ್ಬಿಟ್ರೆ ಇನ್ನೇನು ಮಾಡ್ತಾನೆ ಹೇಳವನು? ಬೇರೆಯವ್ರು ನೋಡ್ಕೊಂಡು ಹೋಗ್ತೀರಾ? ಅಯ್ಯೋ ಇವಳು ಬಾಯ್ಕ್ ಹುಡುಗರು ಬೀಳ. ಯಾಕತ್ತೆ ಹಂಗಂತ ಇದೆಯಾ? ಇರೋದನ್ನೇ ಹೇಳ್ದಮ್ಮ, ಇಲ್ದಿದ್ದೇನೆ ಹೇಳ್ದ. ಅವಳು ತಿಕ್ಳು ತಾನೆ, ತಿಕ್ಳು ಅಂತ ಕರೆಕ್ಟ್ ತಗೊಂಬಂದ್ಬಿಟ್ಟು ಚೆನ್ನಾಗಿರೋ ಹುಡುಗಿ ಕಟ್ಟಿದ್ರೆ ಇನ್ನೇನು ಮಾಡ್ತಾನೆ ಅವನು? ನೋಡಿ ನೋಡಿ ಬೇಜಾರಾಗಿ ಇನ್ನೊಬ್ಳಿಂದ ಓಡೋದ್ನ. ಯಾಕಂತ ಅವ್ರಿಗೋ ಸಾವು ಬರ್ತದೆ, ನಿಂಗೆ ಬರಲಿಲ್ಲ ಸಾವು. ನನ್ನ ಮಗನ್ಗೆ ನನ್ನ ಮದುವೆನ ಮಾಡ್ತಾ ಇದ್ನೆ. ಗುಬಿಗೆ ಕೊಟ್ರೆ ಕಿವಾಗ ಬಾಯಿ ಕೂಡ ರಕ್ತ ಬಂದ್ಬಿಡ್ಬೇಕು. ಓಹೋ, ಏನು ತಿಕ್ಲು ಅಂತ ತಿಕ್ಲು, ನೀನು ಬಲೆ ಚೆನ್ನಾಗಿದ್ಯಾ? ಕಿವಿಗಳು ಕೇಳಿಸ್ತೀರ ಬಂದ ನಮ್ಮನೆಕ? ಇವತ್ತು ಚೆನ್ನಾಗೇ ಇದೆಯಲ್ಲ? ಹಾಂ, ಹಂಗೆ ಅವಳನ್ನು ಸರೋತಾಳೆ. ಸರೋಗೋದೇನೋ ಸರಿಯಾಗಿ ಅವಳೆ. ನಿಮ್ಮಂಗೆ ಕಿತಾಪತಿಗೆ ಮಾಡ್ತಾ ಇದ್ರೆ ಸರೋತಾ ಇರ್ತೇನೋ? ಅಯ್ಯ ಇರೋದನ್ನೇ ಹೇಳ್ದಿದ್ದು, ಇಲ್ದಿದ್ದೇನೆ ನಾನೇನು ಹೇಳಿಲ್ಲಮ್ಮ. ಅದಕ್ಕೆ ಹಂಗೆ ಬತ್ತೀಯಾ? ಏನು ಮಾತಂತ ಮಾತಾಡ್ತಾ ಇದೀಯಾ ಸವಿತಕ್ಕ? ಏನು ತಿಕ್ಲು? ಹಾಂ, ಸರಸ್ವತಿಗೆ ಏನಾಗುತ್ತೆ? ಚೆನ್ನಾಗಿ ಅವಳೆಲ್ಲ. ಅವಳಕ್ಕಿನ್ನ ಸೊಸೆ ಬೇಕೇನಮ್ಮ? ಅವಳಕ್ಕಿನ್ನ ಸೊಸೆ ಬೇಕಾ? ಹಾಂ, ಏನೋ ಪಾಪ ಬಂದರೆ ಗದರ್ತಾಳೆ, ಒದರ್ತಾಳೆ, ಬಿಟ್ಟರೆ ತಿನ್ನೋದು ಉಣ್ಣೋದು ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ. ಒಬ್ರಿಗೊಂದು ಮಾತು ಹೇಳಲ್ಲ, ಒಬ್ರು ಸುದ್ದಿ ಮಾತಾಡಲ್ಲ, ಒಬ್ಬರ ಮೇಲೆ ಜಗಳಕ್ಕೆ ಹೋಗಲ್ಲ. ಅಲ್ಲ ಇವಳಂಗೆ ನಮ್ಮ ಮನೆಗೆ ಇವಳು, ಆ ಮನೆಗೆ ಅವಳು ಸರೋಜಿ ಅವಳಲ್ಲ, ಅವಳಂಗೆ ಕಿತಾಪತಿಗೆ ಮಾಡಿಲ್ಲ ಅಂತ ಇವ್ರು ಹೇಳೋದು. ಹ್ಞೂ, ಕಿತಾಪತಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಇವ್ರಕ.
ಇವ್ರು ಮಾಡ್ತಾರಲ್ಲ ಕಿತಾಪತಿಗಳು, ಕಂತ್ರಿ ಮುಂಡೆಗ್ಲು. ಏನತ್ತೆ ಹಂಗೆ ಮಾತಾಡ್ತಾ ಇದೆಯಾ? ಮಾತಾಡಿದ್ಯಾ ಅಂತ ತೆಗೆದು ಕಾಪಾಡ ಕೊಡ್ತೀನಿ, ಹೋಗಲೇ ನೀವು ಹೋಗೆ ಬಾಯಿ ಮುಚ್ಕೊಂಡು. ಅವಳು ಕಾಲ್ ಕೆಳಗೆ ನುಗ್ಗು, ನಿಂಗೆ ಬುದ್ಧಿ ಬರ್ತದೆ. ಇದ್ದಿದ್ದಂಗೆ ಹೇಳಿದ್ರೆ ಎಲ್ಲ ಕೊಟ್ಟ ಗುರಿ. ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ. ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದೆಲ್ಲ ಆಗಬೇಕು. ಏನಾಗಬೇಕು ಏನಾಗಬೇಕು ಹೋಗಿ, ನೆಮ್ಮದಿನೇ ಇಲ್ಲ ನನ್ನ ಜೀವನದಾಗೆ. ನನ್ನ ಮಗಳು ಒಂದು ಚೆನ್ನಾಗವಳೆ ಅನ್ನೋದು ಬಿಟ್ಟರೆ ಇನ್ಯಾವ ವಿಷಯದಾಗೂ ನೆಮ್ಮದಿನೇ ಇಲ್ಲ. ಮುಂದುವರಿಯುವುದು.